ಒಬ್ಬ ಪ್ರಗತಿಪರ ರೈತನನ್ನು ಇವತ್ತು ಭೇಟಿ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಇದು ಅವರು ರೋಸ್ ಗಿಡ, ಹಾಗೆ ಇದು ತೊಗರಿ ನೋಡ್ತಾ ಇರ್ಬೋದು ಸ್ನೇಹಿತರೆ. ಹೇಗೆ ರೈತಾಪಿ ಜೀವನ ಇರುತ್ತೆ, ರೈತರು ಅಂದರೆ ಏನು, ಪ್ರತಿಯೊಂದನ್ನು ತಿಳ್ಕೊಂಡು ರೈತರಾಗಿರ್ತಕ್ಕಂಥ ವ್ಯಕ್ತಿಯನ್ನು ಇವತ್ತು ನಾವು ಮಾತಾಡಿಸ್ತಾ ಇದ್ದೀವಿ. ಅಣ್ಣ, ಮೊದಲಿಗೆ ನಮಸ್ತೆ. ನಿಮ್ಮ ಪರಿಚಯವನ್ನು ನಮಗೆ ಮಾಡಿಕೊಡಿ. ಯಾಕೆಂದರೆ ನಾವು ತುಂಬ ದಿನದ ಹಳೆಯ ಸ್ನೇಹಿತರೆ, ಆದರೂ ಕೂಡ ನಿಮ್ಮ ಒಂದು ಪರಿಚಯವನ್ನು, ಯಾಕೆಂದರೆ ನೋಡ್ತಕ್ಕಂಥ ಜನಗಳಿಗೆ ಪರಿಚಯ ಬೇಕು, ಹಾಗಾಗಿ ಕೇಳ್ತೀನಿ.
ನಮಸ್ತೆ ಎಲ್ರಿಗೂ. ನನ್ನ ಹೆಸರು ಎ ಮಹೇಶ್, ಹಳಿಹಳ್ಳಿ ಗ್ರಾಮ, ಆನೇಕಲ್ ತಾಲೂಕು, ಬೆಂಗಳೂರು ನಗರ ಜಿಲ್ಲೆ ಬರುತ್ತೆ ಬರುತ್ತೆ ನಾವು ಮೂಲತಃ ರೈತ ಕುಟುಂಬ ಮತ್ತು ನಾನು ಆನೇಕಲ್ ತಾಲೂಕು ಪ್ರಗತಿಪರ ರೈತ.
ಓಕೆ ಓಕೆ ಪ್ರಗತಿಪರ ರೈತ.
ಸಾಕಷ್ಟು ಪ್ರಗತಿಪರ ಪ್ರಶಸ್ತಿಗಳು ಮತ್ತು ಕರ್ನಾಟಕ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಿಂದ ಬಂದಿದೆ.
ಓಕೆ.
ನಾವು ವ್ಯವಸಾಯ ಮಾಡ್ತೇವೆ.
ಓಕೆ.
ನಮ್ಮದು ಎಜುಕೇಷನ್ ಎಮ್ ಎ ಆಗಿದೆ.
ಎಮ್ ಎ.
ಆದರೂ ನಮಗೆ ಅಗ್ರಿಕಲ್ಚರ್ ಬಗ್ಗೆ ತುಂಬ ಆಸಕ್ತಿ ಇದೆ. ಯಾಕಂದರೆ ಭವಿಷ್ಯದಲ್ಲಿ ಭಾರತವನ್ನು ಏನಾದರೂ ಆರ್ಥಿಕವಾಗಿ ಮತ್ತು ಈ ದೇಶಕ್ಕೋಸ್ಕರ ಅನ್ನ ಹಾಕಬೇಕಾದ್ರೆ ರೈತಾಪಿ ವರ್ಗ ಉಳಿಬೇಕಾಗಿದೆ.
ಹಾಂ ಹಾಂ ಹ್ಞೂ ಓಕೆ.
ಹಾಗಾಗಿ ನನಗೆ ಒಂದು ಖಾಸಗಿ ಕಂಪ್ನಿಯಲ್ಲಿ ಕೆಲಸ ಇತ್ತು, ಅದನ್ನ ಬಿಟ್ಬಿಟ್ಟು ವ್ಯವಸಾಯ ಮಾಡ್ತಾಯಿದ್ದೀನಿ.
ಹಾಂ ಓಕೆ. ಇದಕ್ಕೂ ಮುಂಚೆ ನೀವು ಒಂದು ಜೊತೆ ದೊಡ್ಡೆತ್ತನ್ನ ಸಾಕಿದ್ರಿ.
ಹೌದು
ಆ ದೊಡ್ಡೆತ್ತನ್ನು ನಮ್ಮನ್ನು ಕರೆಸಿ ಕೊಂಮಾಡಿಸಿದಾಗ ಕೊಂಮಾಡಿಸಿ ಅದನ್ನು ವಿಧಾನಸೌಧಕ್ಕೆ ನೀವು ಹೋಗಿದ್ರಿ. ಅಂದರೆ ರೈತರಿಗೆ ಗ್ರಾಮೀಣ ಕ್ರೀಡಾಕೂಟ ಅಂತಕ್ಕಂಥದ್ದು ಕೂಡ ಒಂದು ಇದೆ ಎತ್ತಿನ ಗಾಡಿದು ಅಂತೇಳಿ ನೀವು ಅದನ್ನು ದೊಡ್ಡ ಮಟ್ಟದಲ್ಲಿ ಮಾತಾಡಿ ಅಲ್ಲಿಂದ ವಿಧಾನಸೌಧ ಮುಂದೆಗಡೆ ಹೋಗಿ ನೀವೊಂದು ಫಂಕ್ಷನನ್ನು ನಡೆಸ್ಕೊಟ್ರಿ. ನಾವು ಕೂಡ ಜಾಯ್ನ್ ಆಗಿದ್ವಿ.
ಹೌದು, ಎರಡು ಸಾವಿರದ ಇಪ್ಪತ್ತೆರಡು ಆಗಸ್ಟ್ ಇಪ್ಪತ್ತೊಂಬತ್ತರಂದು ಆಗಿನ ಸರ್ಕಾರ ಆದಂತಹ ಬೊಮ್ಮಾಯಿ ಸರ್ಕಾರ ಗ್ರಾಮೀಣ ಕ್ರೀಡಾಕೂಟ ಅಂತ ಯುವಜನ ಮತ್ತು ಕ್ರೀಡಾ ಇಲಾಖೆಯಿಂದ ಹಮ್ಮಿ ಆಯೋಜನೆ ಮಾಡಿರ್ತಾರೆ.
ಹಾಂ ಹಾಂ ಓಕೆ. ಹಾಂ ಓಕೆ.
ಆ ಕ್ರೀಡಾಕೂಟದಲ್ಲಿ ಎತ್ತಿನ ಗಾಡಿ ಸ್ಪರ್ಧೆ, ಕಬಡ್ಡಿ, ಖೋಖೋ, ಮಲ್ಲಗಂಬ ಮತ್ತು ಕುಸ್ತಿ ಈ ಐದು ಕ್ರೀಡೆಗಳನ್ನು ಗ್ರಾಮೀಣ ಕ್ರೀಡೆ ಅಂತ ಗುರುತಿಸಿ ಸರ್ಕಾರ ರೈತಾಪಿ ವರ್ಗದವರಿಗೆ ಮತ್ತು ಗ್ರಾಮೀಣ ಭಾಗದ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ಕೊಡುವ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮ ಮಾಡಿರ್ತಾರೆ.
ಹಾಂ ಹ್ಞೂ ಹ್ಞೂ ಹಾಂ ಹಾಂ ಓಕೆ ಹಾಂ
ಆ ಕಾರ್ಯಕ್ರಮಕ್ಕೆ ನಮ್ಮ ಹಳ್ಳಿಕಾರ ಎತ್ತುಗಳು ಎತ್ತಿನ ಗಾಡಿ ಸ್ಪರ್ಧೆಗೆ ನಾನೇ ಭಾಗಿ ಭಾಗಿಯಾಗಿ ಒಂದಷ್ಟು ಪ್ರಶಸ್ತಿ ಕೊಟ್ಟಿದ್ದಾರೆ.
ಹಾಂ ಹ್ಞೂ ಹಾಂ ಹಾಂ
ಕಾರ್ಯಕ್ರಮದಲ್ಲಿ ಬೊಮ್ಮಾಯಿಯಾಗಿ ಇರ್ತಕ್ಕಂಥ ಸಿ ಎಂ, ಮಾಜಿ ಸಿ ಎಂ ಅವರೇ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸ್ಕೊಂಡಿದ್ರು.
ಹ್ಞೂ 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 ಹ್ಞೂ
ಒಂದು ರೈತರಿಗೆ ಒಂದು ಒಳ್ಳೆಯ ರೀತಿಯ ಕಾರ್ಯಕ್ರಮ ಆಗಿತ್ತು.
ಹ್ಞೂ
ತದನಂತರ ಯಾಕೋ ಸರ್ಕಾರ ಕಾರ್ಯಕ್ರಮದಲ್ಲಿ ಅನುದಾನವನ್ನು ಕೊಡದೆ ಕಾರ್ಯಕ್ರಮವನ್ನು ಸ್ಥಗಿತ ಮಾಡಿದೆ.
ಹ್ಞೂ ಓಕೆ.
ಅದು ಒಂದು ಎಲ್ಲ ಒಂದು ರೀತಿಯಲ್ಲಿ ರೈತಾಪಿ ವರ್ಗದವರಿಗೆ ಅನ್ಯಾಯ ಆಗ್ತಾ ಇದೆ ಅನ್ನೋ ನಿಟ್ಟಿನಲ್ಲಿ ನಾನು ಹೇಳ್ತೀನಿ.
ಹಾಂ
ಯಾಕಂದರೆ ಆ ಕಾರ್ಯಕ್ರಮ ಮಾಡಿದರೆ ಪ್ರತಿ ಗ್ರಾಮ ಮತ್ತು ತಾಲೂಕುಗಳಲ್ಲಿರ್ತಕ್ಕಂತಹ ಎಲ್ಲ ಹಳ್ಳಿಕಾರು ಹೋರಿಗಳು ಎತ್ತಿನ ಗಾಡಿ ಸ್ಪರ್ಧೆಯಲ್ಲಿ ಭಾಗಿಯಾಗಿ ಒಂದು ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಕರ್ನಾಟಕದ ತಳಿಯಾದಂಥ ಹಳ್ಳಿಕಾರ್ ತಳಿಯನ್ನು ಉಳಿಸಲಿಕ್ಕೆ ಯುವ ರೈತರು ಒಂದು ಮುಂದೆ ಬರ್ತಾಯಿದ್ರು.
ಹ್ಞೂ ಇ ಹಾಂ ಓಕೆ. ಹಾಂ ಹಾಂ ಓಕೆ.
ಮತ್ತು ಸರ್ಕಾರದಿಂದ ಏನೋ ಒಂದು ಸಹಾಯ ಆಗ್ತಾಯಿತ್ತು, ರೈತರಿಗೂ ಒಂದು ಖುಷಿ ಆಗ್ತಾಯಿತ್ತು.
ಹಾಂ ಹಾಂ
ಮುಂದೆ ದಿನಗಳಲ್ಲಿ ಇದು ರಾಷ್ಟ್ರ ಮಟ್ಟ ಮತ್ತು ಒಲಿಂಪಿಕ್ನಲ್ಲಿ ಭಾಗಿಯಾಗಂತಹ ಕ್ರೀಡೆ ಇದು.
ಓಕೆ.
ಏನು ಒಲಿಂಪಿಕ್ ಇದೆಯಲ್ಲ, ಅದು ಎತ್ತಿನ ಗಾಡಿ ಸ್ಪರ್ಧೆ ಮುಖಾಂತರನೇ ಕ್ರೀಡೆ ಸ್ಟಾರ್ಟ್ ಆಗಿರೋದು.
ಹಾಂ ಓಕೆ.
ಆದರೆ ಇವತ್ತು ಆ ಕ್ರೀಡೆಯನ್ನು ಒಲಿಂಪಿಕ್ನಿಂದ ತೆಗೆದಾಕಿದ್ದಾರೆ.
ಹಾಂ
ಮುಂದಿನ ದಿನಗಳಲ್ಲಿ ಸರ್ಕಾರಗಳು, ವಿಶ್ವಸಂಸ್ಥೆ, ಸಂಬಂಧಪಟ್ಟ ಕ್ರೀಡಾ ಇಲಾಖೆಯವರು ಎತ್ತಿನ ಗಾಡಿ ಸ್ಪರ್ಧೆಯನ್ನು ಒಲಿಂಪಿಕ್ನಲ್ಲಿ ತಗೊಂಡೋಗ್ಬೇಕು.
ಹಾಂ ಓಕೆ. ಇದು ವ್ಯವಸಾಯಕ್ಕೆ ಬರೋಕ್ಕೆ ಮೂಲ ಕಾರಣ ಏನು?
ಮೂಲ ಕಾರಣ ಏನಿಲ್ಲ ಸರ್, ನಮ್ಮ ಮುತ್ತಾತ ರೈತ, ನಮ್ಮ ತಾತ ರೈತ, ನಮ್ಮ ತಂದೆ ರೈತ, ನಾನು ರೈತ.
ಹ್ಞೂ ಹ್ಞೂ ಓಕೆ.
ನನ್ನ ಉದ್ದೇಶ ಆರ್ಥಿಕವಾಗಿ ನಾನು ಬೆಳಿಬೇಕು, ನನಗೆ ಇನ್ಕಮ್ ಬೇಕು.
ಹ್ಞೂ ಹಾಂ
ಯಾವುದೋ ಒಂದು ಖಾಸಗಿ ಕಂಪ್ನಿಯಲ್ಲಿ ತಿಂಗಳು ಪೂರ್ತಿ ದುಡಿದ್ರೆ ಅವ್ನು ಹತ್ತನೇ ತಾರೀಕು ಹದಿನೈದು ತಾರೀಕು ಸ್ಯಾಲ್ರಿ ಹಾಕ್ತಾನೆ.
ಹ್ಞೂ
ಆದರೆ ಅಗ್ರಿಕಲ್ಚರ್ ಆ ರೀತಿ ಅಲ್ಲ, ಪ್ರತಿದಿನ ಇನ್ಕಮ್ ಇದೆ, ಪ್ರತಿದಿನ ನನ್ನ ಸಂಪಾದನೆ ನಾನೇ ಮಾಡ್ಕೊಬೋದು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾನು ಆರ್ಥಿಕವಾಗಿ ಬೆಳಿಬೇಕು, ಇನ್ಕಮ್ ಬೇಕು. ಹಾಗಾಗಿ ನಾನು ಅಗ್ರಿಕಲ್ಚರ್ಗೆ ಬಂದಿದ್ದೀನಿ, ಬೇರೆ ಉದ್ದೇಶ ಏನೂ ಇಲ್ಲ.
ಹ್ಞೂ ಬೇರೆ ಉದ್ದೇಶ ಏನೂ ಇಲ್ಲ. ಹಾಗೆ ನಮ್ಮನ್ನು ಕರೆದಾಗ ನೀವು ಕೊಂಬು ಮಾಡೋಕ್ಕೆ ಅಂತ ಹೋದಾಗ ಅದರಲ್ಲಿ ಕೊಂಬು ಇಷ್ಟುದ್ದ ಪ್ಯಾಚ್ ಇದ್ದದನ್ನು ತೆಗೆಸಿ ಅದನ್ನು ನೆಟ್ಟಗೆ ಮಾಡ್ಬೋದು ಅಣ್ಣ ಅಂತ ಹೇಳಿದ್ದಕ್ಕೆ, ಮಹೇಶಣ್ಣ ಅಂತ ಹೇಳಿದ್ದಕ್ಕೆ ನೀವು ಬೇಡ ಅಂತ ಹೇಳಿದ್ರಿ.
ಹೌದು ಸರ್, ನಾನು ಮೂಲತಃ ರೈತ.
ಏನು ಕಾರಣ? ಹಾಂ
ನನ್ನ ಓರೆಗಳಿಗೆ ಕೊಂಬು ಮುರಿದು ನೇರ ಮಾಡಿ ಶೋಕಿ ಮಾಡೋ ಉದ್ದೇಶ ನನಗಿಲ್ಲ.
ಹ್ಞೂ ಓಕೆ.
ನನಗೆ ಕೆಲಸ ಆಗಬೇಕು, ನನ್ನ ಮನೆಯಲ್ಲಿ ಹಳ್ಳಿಕಾರು ಉಳಿಬೇಕು, ನನ್ನ ವ್ಯವಸಾಯ ಭೂಮಿ ಆದರೆ ಬರ್ತಕ್ಕಂಥ ಸಗಣಿ ಮತ್ತು ಗಂಜಲದಿಂದ ನನ್ನ ಭೂಮಿ ಫಲವತ್ತಾಗಬೇಕು.
ಹ್ಞೂ ಹ್ಞೂ
ಏನು ಫಲವತ್ತಂದರೆ ಸಾವಯವ ಇಂಗಾಲ ಜೀರೋ ಪಾಯಿಂಟ್ ಸಿಕ್ಸ್ ಆಗ್ಬೇಕು ನನ್ನ ಭೂಮಿಗೆ.
ಓಕೆ. ಹಾಂ ಹಾಂ
ಆ ಉದ್ದೇಶ ಇರೋದ್ರಿಂದ ನಾನು ಕೊಂಬು ಮಾಡಿ ಅದಕ್ಕೆ ನೋವು ಕೊಟ್ಟು ಶೋಕಿ ಮಾಡಿ ಎರಡು ತಿಂಗಳು ಮೂರು ತಿಂಗಳು ಶೋಕಿ ಮಾಡಿ ಜಾತ್ರೆ ಮಾಡಿ ಮತ್ತೆ ಮಾರೋದಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ವರ್ಷ ಪೂರ್ತಿ ನನ್ನ ಮನೆಯಲ್ಲಿ ಯಾವುದಾದ್ರೂ ಒಂದು ಕರು ಆದರೂ ಸರಿ, ಹಳ್ಳಿಕಾರ್ ಯಾವುದಾದ್ರೂ ಆಗಬೇಕು, ಸುಳಿ ಶುದ್ಧ ಕೈ ಕಾಲು ಅಂತೆಲ್ಲ ಹೇಳ್ತಾರಲ್ಲ, ಅದನ್ನೆಲ್ಲ ತಲೆಗೆ ಹಾಕ್ಕೊಬೇಕಾಗಿಲ್ಲ.
ಹ್ಞೂ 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 ಹ್ಞೂ
ವ್ಯವಸಾಯ ಮಾಡೋಕ್ಕೆ ಒಂದು ದೇಸಿ ಹಸು ಹಳ್ಳಿಕಾರ್ ಆಗಿರ್ಬೋದು, ಮತ್ತು ಬೇರೆ ಈಗ ಗಿರ್ ಆಗಿರ್ಬೋದು, ಮಲೆನಾಡು ಗಿಡ್ಡ ಆಗಿರ್ಬೋದು, ಪುಂಗ್ನೂರ್ ಆಗಿರ್ಬೋದು, ಯಾವುದಾದ್ರೂ ಆಗಿರ್ಬೋದು, ಅಮೃತ್ ಮಹಲ್ ಆಗಿರ್ಬೋದು, ಯಾವುದಾದ್ರೂ ಸರಿ, ನಾನು ಭೂಮಿ ಫಲವತ್ತಾಗಬೇಕಂದ್ರೆ ದೇಸಿ ಹಸುವಿನಿಂದ ಮಾತ್ರ ಸಾಧ್ಯ.
ಹ್ಞೂ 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 ಓಕೆ.
ಹಾಗಾಗಿ ನಾನು ಹಳ್ಳಿ ನನಗೆ ಖುಷಿ ಕೊಡ್ತಾ ಇದೆ.
ಹ್ಞೂ ಹ್ಞೂ
ನಮ್ಮ ಮೈಸೂರು ಮಹಾರಾಜರು ಸಾಕಿರ್ತಕ್ಕಂಥ ಬೆಳೆಸಿರ್ತಕ್ಕಂಥ ತಳಿ ಇದು ಹಳ್ಳಿಕಾರ್.
ಓಕೆ. ಹ್ಞೂ ಹಾಂ ಹ್ಞೂ
ಹಾಗಾಗಿ ಹಳ್ಳಿಕಾರ್ ಕಟ್ಕೊಂಡಿದ್ದೀನಿ. ನನ್ನ ಕೆಲಸ ಆಗಬೇಕು, ಮತ್ತು ನನಗೆ ಶೋಕಿ ಅದೇನು ನನಗೇನು ಅವಶ್ಯಕತೆ ಬೇಕಾಗಿಲ್ಲ. ಯಾಕಂದರೆ ನಾನು ಮುನ್ನೂರ ಅರವತ್ತು ದಿವಸನೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾನು ರೈತ.
ಓಕೆ. ಹ್ಞೂ ಹ್ಞೂ
ನಾನು ತೋಟದಲ್ಲಿ ಕೆಲಸ ಮಾಡಬೇಕು. ನಾನು ತಗೊಂಡೋಗಿ ಎಲ್ಲೋ ಒಂದು ವಾರ ಹತ್ತು ದಿವಸ ಶೋಕಿ ಮಾಡಿಕೊಂಡು ಅದಕ್ಕೆ ನೋವು ಕೊಟ್ಟು ಮತ್ತು ಆ ಎತ್ತನ್ನು ತಳಿನ ವಿನಾಶ ಮಾಡೋದು, ಅದರಿಂದ ಅದರಿಂದ ಬರ್ತಕ್ಕಂಥ ಸಮಸ್ಯೆಗಳನ್ನ ಎದುರಿಸ್ಲಿಕ್ಕೆ ನನ್ನ ಕೈಯಲ್ಲಿ ಸಾಧ್ಯ ಇಲ್ಲ. ಹಾಗಾಗಿ ನಾನು ಕೊಂಬು ನೇರವಾಗಿ ಬೇಡ, ಹೆಂಗಿದೆ ಉಟ್ಕೊಂಬೆ ಹಾಗೇ ಇರಲಿ, ಅದರಿಂದ ನನಗೆ ಸಂತೋಷ ಇದೆ ಸರ್.
ಹ್ಞೂ ಅಲ್ಲ, ಇವಾಗ ಒಂದು ಕೊಂಬು ಉದ್ದ ಇದೆ, ಒಂದು ಕೊಂಬು ಚಿಕ್ಕ ಇದೆ.
ಹೌದು
ಇವಾಗ ಅದನ್ನು ಬೆಂಡ್ ತೆಗೆದು ಮೇಲೆ ಪ್ಯಾಚ್ ಇಟ್ಟರೆ ಎರಡು ಒಂದೇ ಲೆವೆಲ್ಗೆ ಬರ್ತವೆ ಅಂತ ಹೇಳ್ದೋ. ಆಗ ನೀವು ಇಲ್ಲ ಸರ್ ಬೇಡ, ಬೇಕಾದ್ರೆ ಒಂದಿಷ್ಟುದ್ದ ಪ್ಯಾಚ್ ಮಾಡಿಕೊಡಿ, ಅದ್ರ ಲೆವೆಲ್ಗೆ ಅದು ಕಾಣೋ ಥರ, ಆದರೆ ಯಾವುದೇ ಕಾರಣಕ್ಕೂ ಅದನ್ನು ಬೆಂಡ್ ಮಾಡೋದೆಲ್ಲ ಬೇಡ, ಹಿಂಗೆ ಫ್ರಂಟ್ಗೆ ಏನು ಮುಂದಗಡೆ ಕಾಣುತ್ತೋ ಅದೇ ಥರ ಇದ್ರೂ ಪರವಾಗಿಲ್ಲ, ನಾನೊಬ್ಬ ರೈತ ಅಂತ ಹೇಳಿದ್ರಿ.
ಹೌದು
ಇವಾಗ ಎಲ್ಲೋ ಒಂದು ಕಡೆ ನಿಮ್ಮನ್ನು ನೋಡ್ತಾರೆ ಜನ, ನಿಮ್ಮನ್ನು ನೋಡಿದಾಗ ಈ ಎತ್ತುಗಳನ್ನ ಕೊಡಿ ಅಂತ ಕೇಳ್ತಾರೆ, ಆವಾಗ ನೀವು ಕೊಡ್ತೀರಾ?
ಹೌದು, ಯಾರಾದರೂ ಬಂದು ಲಾಭಕ್ಕೆ ಕೇಳಿದ್ರೆ ಕೊಡ್ತೀನಿ.
ಓಕೆ. ಇವಾಗ ನೀವು ತಂದು ಎಷ್ಟು ತಿಂಗಳುಗಳಾಗಿದೆ?
ನಾನು ತಂದು ಐದು ತಿಂಗಳಾಗಿದೆ.
ಹಾಂ
ಯಾರಾದರೂ ಬಂದು ಕೇಳಿದ್ರೆ ಲಾಭ ಬಂದರೆ ಕೊಡ್ತೀನಿ, ಇಲ್ಲಾಂದರೆ ನಮ್ಮ ಮನೇಲಿರುತ್ತೆ, ನಮ್ಮ ಮನೆ ಕೆಲಸ ಮಾಡ್ತವೆ, ಸಗಣಿ ಆಗುತ್ತೆ, ಗಂಜಲಾಗುತ್ತೆ, ಜೀವಾಮೃತ ಪಂಚಗವ್ಯ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಯಾಕೆ ಸುಮ್ಮನೆ ನಾನು, ಅದರಿಂದ ಲಾಭ ಇದೆ, ಎತ್ತಿದ್ರು ಲಾಭ, ಕೊಟ್ಟರು ಲಾಭ.
ಹಾಂ ಓಕೆ. ಇವಾಗ ನೀವು ಜೀವಾಮೃತ ಮಾಡ್ಬೋದು, ಪಂಚಾಮೃತ ಮಾಡ್ಬೋದು, ಗಂಜಲ ತಪ್ಪೆಯಿಂದ ನಿಮ್ಮ ಭೂಮಿಗೆ ಫಲವತ್ತಾಗುತ್ತೆ, ಅನುಕೂಲಗಳಾಗತ್ತೆ ಅಂತ ಹೇಳಿದ್ರಿ.
ಹೌದು,
ಇವಾಗ ನೀವು ಏನೇನು ವ್ಯವಸಾಯ ಮಾಡಿದ್ದೀರಾ ಈ ವರ್ಷ?
ಈ ವರ್ಷ ನಾವು ರಾಗಿ ಹಾಕಿದ್ದೀವಿ, ಅವರೆ, ತೊಗರಿ ಬೆಳೆದಿದ್ದೀವಿ, ಮತ್ತು ನಾವು ಅರಳಾಕಿದ್ದೀವಿ, ಮೆಂತೆ ಇದೆ, ರೋಸ್ ಇದೆ, ಸೇವಂತಿಗೆ ಇದೆ,
ಓಕೆ. ಹ್ಞೂ ಓಕೆ. ಹ್ಞೂ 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 ಇಷ್ಟು ಎಲ್ಲ ನೀವು ಮತ್ತು ನಿಮ್ಮ ತಂದೆ ಇಬ್ಬರೇ ನೋಡ್ಕೊಳ್ಳೋದಾ?
ಹುರುಳಿ ಹಾಕಿದ್ದೀವಿ, ಕಡಲೆ ಹಾಕಿದ್ದೀವಿ. ನಾವು ನಮ್ಮ ತಂದೆಯವ್ರು ನೋಡ್ಕೊತೀವಿ, ನಮ್ಮ ತಾಯಿ ಇರ್ತಾರೆ ಜೊತೆಯಲ್ಲಿ, ನಮ್ಮ ಮೂರು ಜನ ನೋಡ್ಕೊತೀವಿ.
ಇಬ್ಬರೇನೆ. ಹಾಂ
ಆಮೇಲೆ ಮತ್ತೆ ನಮ್ಮ ತಮ್ಮ ಟೀಚರು, ಅವನು ಬರ್ತಾನೆ ಸಂಡೇ ಟೈಮಲ್ಲಿ ಬಂದು ಕೆಲಸ ಮಾಡ್ತಾನೆ, ಔಷಧಿ ಹೊಡೆಯೋದು ಅದೆಲ್ಲ ಮಾಡ್ಕೊಡ್ತಾನೆ, ಹೂವು ಕೀಳೋದು ಮಾಡ್ತಾನೆ.
ಹಾಂ ಓಕೆ. ಈಗ ಯಾರಾದರೂ ಬಂದು ನಿಮ್ಮ ಎತ್ತುಗಳನ್ನು ಯಾರಾದರೂ ನಾನು ಪ್ರೀತಿಯಿಂದ ಕೇಳ್ತಾ ಇದ್ದೀನಿ ಕೊಡಿ ಅಣ್ಣ ಅಂತಂದರೆ ಕೊಡ್ತೀರಾ ನೀವು? ಏನು ತೊಂದರೆ ಇಲ್ಲ.
ಕೊಡ್ತೀವಿ ಸರ್.
ಹಾಗಾದರೆ ನಿಮ್ಮ ಮೊಬೈಲ್ ನಂಬರ್ ತಿಳಿಸ್ಕೊಡಿ ಅಣ್ಣ.
Double nine one six five double one triple six.
Double nine one six five double one triple six. ನೋಡಿ, ಇವರು ಮಹೇಶ್ ಅಂತ ಪ್ರಗತಿಪರ ಯುವ ರೈತರು. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ಎಷ್ಟೋ ಕಡೆ ನನ್ನನ್ನು ಕೊಂಬಾಡೋಕ್ಕೆ ಅಂತ ಕೆಲವರು ಕರೆದಾಗ ಅವ್ರು ಕೇಳೋದಿಷ್ಟೇ, ಹಣ ಫುಲ್ ನೆಟ್ಟಗೆ ಮಾಡಿಬಿಡಿ, ಏನು ಹೋಯ್ತಾ ಇದ್ರೆ ನಮ್ಮ ಎತ್ಗಳು ಕಾಣಬೇಕು ಅಂತಾರೆ. ಇವರು ಮೊದಲ ನನ್ನ ಇಷ್ಟು ವರ್ಷದ ಹತ್ತರಿಂದ ಹದಿನೈದು ವರ್ಷ ಕೊಂಬಿನ ಜರ್ನಿ ಇದೆ, ಆ ಜರ್ನಿ ಒಳಗಡೆ ಮೊದಲು ಹೇಳಿದಂಥ ವ್ಯಕ್ತಿ ಇವರು. ಯಾಕೆಂದರೆ ಅಣ್ಣ ಹೆಂಗಿದೆಯೋ ಹಂಗೆ ಇರಲಿ, ಯಾವುದೇ ಕಾರಣಕ್ಕೂ ಒರಿಜಿನಲ್ನ ತೆಗಿಬೇಡಿ, ಅದರ ಸಮವಾಗಿ ಒಂದಿಷ್ಟುದ್ದ ಪ್ಯಾಚ್ ಅಂತ ಕೊಡಿಬೇಕಾದ್ರೆ ಅದಕ್ಕೆ ಕಾಣೋ ಥರ, ಯಾಕೆಂದರೆ ಒಂದು ಹಂಗೆ ಹಿಂಗೆ ಕಾಣೋ ಥರ ಅನಿಸುತ್ತೆ. ಅದ್ರ ಬಿಟ್ಟರೆ ನೆಕ್ಸ್ಟು ಬೇರೆ ಏನೂ ಬೇಡ, ಯಾವುದೇ ಅದಕ್ಕೆ ನೋವು ಅನ್ನೋದು ಕೊಡಬಾರ್ದು ಅಂತ ಹೇಳಿದ್ದಾರೆ. ಹಾಗೆ ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ಏನು ನಾವು ಹಳೆಹಳ್ಳಿ ಅಲ್ವಣ್ಣ, ಹಳೆಹಳ್ಳಿ ಆನೇಕಲ್ ತಾಲೂಕು, ಬೆಂಗಳೂರು ನಗರ ಜಿಲ್ಲೆ, ಇಲ್ಲಿಗೆ ಬಂದಿದ್ವು.
ಹೌದು, ಬೆಂಗಳೂರು ನಗರ ಜಿಲ್ಲೆ.
ಈ ಪ್ರಗತಿಪರ ರೈತರನ್ನು ನಾನು ಭೇಟಿಯಾದೆ. ಏನು ಕಾರಣಕ್ಕೆ ಭೇಟಿಯಾದೆ ಅಂತಂದರೆ, ತುಂಬ ಸತಿ ನಾನು ಇವ್ರನ್ನ ಭೇಟಿ ಮಾಡಬೇಕು ಭೇಟಿ ಮಾಡಬೇಕು ಅಂತ ನಾವು ತುಂಬ ಸತಿ ಅಂದ್ಕೊಂಡ್ವಿ, ಆದರೆ ಆಗಿರಲಿಲ್ಲ. ಈಗ ಕಾರಣಾಂತರಗಳಿಂದ ಯಾವುದೋ ಒಂದು ವಿಚಾರಕ್ಕೆ ಭೇಟಿ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಈಗ ಜಿ ಕೆ ವಿ ಕೆ ಬರ್ತಾ ಇದೆ. ಆ ಜಿ ಕೆ ವಿ ಕೆಗೆ ಈ ಪ್ರಗತಿಪರ ರೈತ ಹೋಗ್ತಾರಾ ಇಲ್ವಾ ಅನ್ನೋದು ಇವಾಗ ನನಗೆ ಒಂದು ಕ್ವಶನ್ ಆಗಿದೆ. ಇವಾಗ ನಿಮ್ಮ ಮುಂದೆನೇ ಕೇಳೋಣ ಅಂತ ಇದ್ದೀನಿ ಅವ್ರಿಗೆ ಬಾಯ್ಬಿಟ್ಟು. ಅಣ್ಣ, ಈಗ ಈ ವರ್ಷದ ಏನು ನಡೀತಿದೆಯೋ ಈ ವರ್ಷದ ಜಿ ಕೆ ವಿ ಕೆಗೆ ನೀವೇನಾದ್ರು ಭಾಗವಹಿಸ್ತಕ್ಕಂಥ ಆಪ್ಷನ್ ಇದೆಯಾ?
ನಾ ಸಾಕಷ್ಟು ಬಾರಿ ನಮಗೆ ಅಧಿಕಾರಿಗಳು ಭಾಗಿಯಾಗಲಿಕ್ಕೆ ಆಹ್ವಾನ ಕೊಟ್ಟಿದ್ದರು.
ಹ್ಞೂ ಹ್ಞೂ ಓಕೆ ಓಕೆ ಹಾಂ ಓಕೆ
ನಾನು ಭಾಗಿಯಾಗಲಿಲ್ಲ. ಈ ವರ್ಷ ನೋಡೋಣ, ಇನ್ನೂ ಟೈಮ್ ಇದೆ, ಇನ್ನೂ ಹದಿನಾಲ್ಕು ದಿನ ಇದೆ, ನೋಡೋಣ. ಭಾಗಿಯಾಗೋದಾದರೆ ತಿಳಿಸ್ತೀವಿ ನಿಮಗೆ.
ಹಾಂ ಸರಿ ಅಣ್ಣ, ಯಾತಕ್ಕೆ ಕೇಳ್ತಾ ಇದ್ದೀವಿ ಅಂದರೆ ಎಷ್ಟೋ ಜನ ಶೋಕಿ ಮಾಡೋರು ಅಲ್ಲಿ ತೊಗೊಂಡೋಗಿ ಕಟ್ಕೊಂಡು ಬಿಟ್ಟಿ ಬಿಲ್ಡಪ್ಗಳನ್ನ ಕೊಟ್ಟು ದನಗಳ ಬಗ್ಗೆ ಮಾತಾಡಿಕೊಂಡು ಕೂತ್ಕೊಳ್ಳೋದು ಬಿಟ್ಟರೆ ಬೇರೆ ಏನೂ ಮಾಡ್ತಿಲ್ಲ.
ಹೌದು.
ಹಾಗಾಗಿ ನಮಗೆ ಬೇಕಾಗಿರೋದು ಒಬ್ಬ ಪ್ರಗತಿಪರ ರೈತ, ಒಬ್ಬ ರೈತಾಪಿ ಕುಟುಂಬದವರು ಅಲ್ಲಿ ಇರೋದೇ ಅದು ಜಿ ಕೆ ವಿ ಕೆ ರೈತರಿಗೋಸ್ಕರ, ರೈತರಿಂದ ಅಲ್ಲಿ ನಮ್ಮ ನಮಗೆ ಇಷ್ಟ ಆಗೋದು ಫಸ್ಟ್ ಆಫ್ ಆಲ್ ಒಬ್ಬ ರೈತ ಹೋಗಿ ಅಲ್ಲಿ ರೈತನ ಪರವಾಗಿ ನಿಂತ್ಕೋಬೇಕು. ಆ ಥರ ಕೆಲಸನ ನಿಮ್ಮ ಕಡೆಯಿಂದ ಆಗತ್ತೆ ಅಂತ ಒಂದು ಆಸೆ ಇಟ್ಕೊಂಡಿದ್ದೀವಿ. ನಿಮ್ಮ ಅನಿಸಿಕೆ, ಹೋಗ್ತೀರಾ ಹಂಡ್ರೆಡ್ ಪರ್ಸೆಂಟು ಅಂತ ಅಂದ್ಕೊಂಡಿದ್ದೀವಿ, ನಿಮ್ಮ ಅನಿಸಿಕೆ ಏನಿದೆ?
ಇಲ್ಲ ಸರ್, ರೈತರ ಪರವಾಗಿ ಹೋಗೋ ಉದ್ದೇಶ ಇದೆ.
ಹ್ಞೂ ಓಕೆ
ನೋಡೋಣ, ನಮಗೂ ಕೆಲಸ ಇರುತ್ತೆ.
ಓಕೆ
ಅಲ್ಲಿ ಹೋದ್ಮೇಲೆ ನಾಲ್ಕರಿಂದ ಐದು ದಿವಸ ಟೈಮ್ ವೇಸ್ಟ್ ಆಗುತ್ತೆ.
ಓಕೆ
ಹೋದ್ಮೇಲೆ ನಾವು ಯಾವುದೇ ರೀತಿ ಯಾರ ಬಗ್ಗೆ ಮಾತಾಡೋ ಹಾಗಿಲ್ಲ.
ಓಕೆ
ನಮ್ಮ ರೈತರ ಬಗ್ಗೆ ಮಾತಾಡಬೇಕು, ಇನ್ನೊಬ್ಬ ದನದ ಬಗ್ಗೆ ಮಾತಾಡೋದಾಗಲಿ, ಇನ್ನೊಬ್ಬ ರೈತನ ಬಗ್ಗೆ ಮಾತಾಡೋದಾಗಲಿ, ಆ ರೀತಿ ಹೋಗೋದಾದರೆ ಅಂಥ ಕಾರ್ಯಕ್ರಮ ನಮ್ಗೆ ಬೇಕಾಗಿಲ್ಲ.
ಓಕೆ ಹಾಂ ಹಾಂ ಓಕೆ
ನಾವು ಹೋಗೋದಾದರೆ ಇಡೀ ದೇಶದ ರೈತನ ಸಮಸ್ಯೆಗಳನ್ನ ಎತ್ಕೊಂಡು ಹೋಗ್ತೀನಿ.
ಓಕೆ
ದೇಶದ ರೈತ ಮುಂದೆ ಬೆಳಿಬೇಕು, ಉಳಿಬೇಕು, ಆ ನಿಟ್ಟಿನಲ್ಲಿ ಹೋಗ್ತೀನಿ.
ಓಕೆ
ಮತ್ತೆ ನಮ್ಮ ಹಳ್ಳಿಕಾರು ಉಳಿಬೇಕು.
Hallikar ಉಳಿಬೇಕು ಅಂದರೆ ನಿಮ್ಮ ಪ್ರಕಾರ ಇವಾಗ ಅಲ್ಲಿ ಹೋಗೋರೆಲ್ಲ ಬರೀ ಬೇರೆಯವರ ಕತೆಗಳು ಹೇಳ್ಕೊಂಡು ಬೇರೆ ಬಿಟ್ಟು ಶೋಕಿಗಳನ್ನ ಮಾಡೋದಕ್ಕೋಸ್ಕರನೇ ಹೋಗ್ತಾರೆ ಅಂತ ಆಯಿತು.
ಇಲ್ಲ, ನಾನು ಆ ರೀತಿ ಹೇಳಕ್ಕೆ ಬರಲ್ಲ. ಯಾಕಂದರೆ ಅವ್ರವ್ರ ಉದ್ದೇಶ, ವಾಕ್ ಸ್ವಾತಂತ್ರ್ಯ ಇದೆ, ಏನು ಬೇಕೋ ಮಾತಾಡ್ಬೋದು.
ಹಾಂ ಹ್ಞೂ
ಮಾತಾಡೋ ನಿಟ್ಟಿನಲ್ಲಿ ಇನ್ನೊಬ್ಬರನ್ನ ಟೀಕೆ ಮಾಡಬಾರ್ದು.
ಓಕೆ
ಯಾಕಂದರೆ ಇನ್ನೊಬ್ಬ ರೈತ ಇನ್ನೊಬ್ಬ ರೈತನ ಟೀಕೆ ಮಾಡೋದಾದರೆ ಈ ದೇಶದಲ್ಲಿ ರೈತನಿಗೆ ಒಗ್ಗಟ್ಟಿಲ್ಲ, ರೈತನಿಗೆ ರೈತನಿಗೆ ಬೆಲೆ ಕೊಡ್ತಾ ಇಲ್ಲ ಅನ್ನೋ ಒಂದು ಕಾನ್ಸೆಪ್ಟು ಸರ್ಕಾರಕ್ಕೆ ಹೋಗುತ್ತೆ.
ಹಾಂ ಹಾಂ ಓಕೆ
ಸರ್ಕಾರಕ್ಕೆ ನಾವು ಒಂದು ಎಚ್ಚರಿಕೆ ಕೊಡಬೇಕಾಗ್ತೈತೆ.
ಹ್ಞೂ ಓಕೆ
ಎಲ್ಲ ರೈತರು ಒಗ್ಗಟ್ಟಾಗಿ ಒಂದು ಒಳ್ಳೆಯ ಉದ್ದೇಶದಿಂದ ಹೋಗಬೇಕು. ಆಗ ಸರ್ಕಾರ ಎಚ್ಚೆತ್ಕೊಂಡು ಮುಂದಿನ ದಿನಗಳಲ್ಲಿ ರೈತರಿಗೆ ನಿಲ್ಲುತ್ತೆ.
ರೈತರ ಪರವಾಗಿ ನಿಲ್ಲುತ್ತೆ.
ರೈತನಿಗೆ ಬೇಕಾದಂಥ ಯೋಜನೆಗಳು ಮತ್ತು ರೈತನಿಗೆ ಏನು ಸಹಕಾರ ಬೇಕು, ಆರ್ಥಿಕವಾಗಿ ರೈತನ ಏನು ಪ್ರಬಲನಾಗಬೇಕು ಮುಂದಿನ ದಿನಗಳಲ್ಲಿ, ಆಗ ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಮಾಡೋಣ.
ಓಕೆ ಹಾಂ
ಸರ್ಕಾರವನ್ನು ಹೆಚ್ಚು ಎಚ್ಚರಿಕೆ ಕೊಟ್ಟು ಸರ್ಕಾರದಿಂದ ಬರ್ತಕ್ಕಂಥ ಅನುದಾನಗಳು ನಮ್ಮ ಪ್ರತಿಯೊಬ್ಬ ರೈತಾಪಿ ಕುಟುಂಬ ಸೇರಬೇಕು, ಜಾತಿ ಧರ್ಮವನ್ನು ಮೀರಿ.
ಹಾಂ ಓಕೆ
ಈಗೇನು ಸಿಕ್ಕಾಪಟ್ಟೆ ರೈತರಿಗೆ ಸಮಸ್ಯೆಗಳಾಗ್ತದೆ ಸರ್ಕಾರದಿಂದ, ಯಾವುದೇ ಸರ್ಕಾರ ಇರ್ಬೋದು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಎರಡೂ ಸಹ ರೈತರ ಪರವಾಗಿ ನಿಲ್ಲಬೇಕು.
ಓಕೆ ಹ್ಞೂ
ಆ ನಿಟ್ಟಿನಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡೋದಾದರೆ ನಾನು ಮುಂದೆ ಬರ್ತೀನಿ.
ಹ್ಞೂ ಓಕೆ. ಕೆಲವು ಬೆಳೆಗಳಿಗೆ, ಬೆಳೆದಂಥ ಬೆಳೆಗಳಿಗೆ ಸೂಕ್ತವಾದಂಥ ಒಂದು ಬೆಲೆ ನಿಮಗೆ ಸಿಕ್ಕಿರಲ್ಲ ಅಂಥ ಟೈಮಲ್ಲಿ ಬೇಸರ ಆಗಿರ್ತಕ್ಕಂಥದ್ದು ಏನಾದ್ರು ಇದೆಯಾ?
ಹೌದು. ಇಲ್ಲ, ರೈತ ಆದಮೇಲೆ ಬೇಸರ ಆಗೋ ವಿಚಾರ ಬರಬಾರ್ದು.
ಹಾಂ
ಯಾಕಂದರೆ ಮುನ್ನೂರ ಅರವತ್ತು ದಿವಸನೂ ತಮ್ಮ ಪರಿಶ್ರಮದಿಂದ ಪ್ರತಿಫಲವನ್ನು ಪಡೆಯುವಂಥ ವ್ಯಕ್ತಿ ಯಾರಾದರೂ ಇದ್ದರೆ ರೈತ.
ಹ್ಞೂ
ಹಾಗಾಗಿ ನಷ್ಟ ಆದಾಗ ಸ್ವಲ್ಪ ನೋವಾಗ್ಬೋದು.
ಹ್ಞೂ
ಆ ನೋವಿಗೆ ಮುಂದಿನ ದಿನಗಳಲ್ಲಿ ಈ ಭೂಮಿ ತಾಯಿನೇ ಬೆಲೆ ಕೊಡ್ತೈತೆ.
ಓಕೆ. ಹಾಗೆ ನೀವೀಗ ಹಳ್ಳಿ ಕಾರ್ನ ಸಾಕ್ತಿದ್ದೀರಾ, ಎಷ್ಟು ವರ್ಷದ ಜರ್ನಿ ಈ ಹಳ್ಳಿ ಕಾರಲ್ಲಿ ನಿಮಗೆ?
ಹಳ್ಳಿಕಾರಲ್ಲಿ ನಮ್ಮ ಮುತ್ತಾತ ಸಾಕ್ತಾಯಿದ್ರು, ನಮ್ಮ ತಾತ ನಮ್ಮ ತಂದೆ ಸಾಕ್ತಾಯಿದ್ರು.
ಹ್ಞೂ
ಸೆಂಟ್ರಲ್ಲಿ ಒಂದು ಹತ್ತು ವರ್ಷ ಗ್ಯಾಪ್ ಇಟ್ಟಿದ್ವಿ. ಈಗ ನಾನು ನಾಲ್ಕು ವರ್ಷದಿಂದ ಮಾಡ್ತಾಯಿದ್ದೀನಿ.
ಹ್ಞೂ
ಲಾಕ್ ಲಾಕ್ಡೌನಿಂದ ಸ್ಟಾರ್ಟ್ ಮಾಡಿದ್ದೀನಿ.
ಓಕೆ.
ನಾನೀಗ ಹಳ್ಳಿಕಾರನ ಪ್ರತಿ ಮಾಡ್ತಾಯಿದ್ದೀನಿ. ಮತ್ತು ಸುಗ್ಗಿ ಸಂಭ್ರಮ ಅಂದ್ಬಿಟ್ಟು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡ್ತೀನಿ. ಒಂದು ಇಪ್ಪತ್ತು ಜೊತೆ ಹಳ್ಳಿಕಾರು ಹೋರಿಗಳು, ಕೆಲಸದೋರಿಗಳು, ಶಿಮಿ ಹೊತ್ತು ಹೋರಿಗಳೆಲ್ಲ ಸೇರಿಸ್ತೀವಿ.
ಓಕೆ. ಹ್ಞೂ ಹ್ಞೂ
ಸೇರಿಸಿ ಸುಗ್ಗಿ ಸಂಭ್ರಮ, ರೈತಂದು ಏನು ವಿನಾಶದ ಅಂಚಿನಲ್ಲಿದೆ ಸಂಕ್ರಾಂತಿ ಸಂಭ್ರಮ, ಅದನ್ನು ಸುಗ್ಗಿ ರೀತಿಯಲ್ಲಿ ಮಾಡ್ತಾಯಿದ್ದೀವಿ.
ಹಾಂ ಓಕೆ.
ಸಾಕಷ್ಟು ಜಾನಪದ ಕಲಾವಿದರು, ಕಲಾ ತಂಡಗಳು, ತಮಟೆ ವಾದ್ಯಗಳು, ವೀರಗಾಸೆ, ಡೊಳ್ಳು ಕುಣಿತ, ಈ ರೀತಿ ಕಾರ್ಯಕ್ರಮಗಳನ್ನ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಓಕೆ. ಈಗ ಈ ಎಲ್ಲ ಕಾರ್ಯಕ್ರಮಗಳನ್ನ ಮಾಡ್ತಿದ್ದೀರಾ, ನಿಮಗೆ ಸರ್ಕಾರದಿಂದ ಯಾವ್ದಾದ್ರು ಏನಾದರೂ ಅಟ್ಲೀಸ್ಟ್ ಒಂದು ಅದಕ್ಕೆ ಎಲ್ಪ್ ಆಗೋ ಥರ ಮಾಡ್ತಾರಾ, ಜೊತೆ ಕೈ ಜೋಡಿಸ್ತಾರಾ?
ಹೌದು, ಸರ್ಕಾರದಿಂದ ಸಹಕಾರ ಇದೆ.
ಹಾಂ
ಆರ್ಥಿಕವಾಗಿ ಬಿಟ್ಟು ಬೇರೆ ರೀತಿ ಎಲ್ಲ ರೀತಿಯಲ್ಲಿ ಸಹಕಾರ ಕೊಟ್ಟಿದ್ದಾರೆ.
ಓಕೆ.
ಪೊಲೀಸ್ ಇಲಾಖೆ ಆಗಿರ್ಬೋದು, ಕೃಷಿ ಇಲಾಖೆ ಆಗಿರ್ಬೋದು, ತೋಟಗಾರಿಕೆ ಇಲಾಖೆ ಆಗಿರ್ಬೋದು, ಈ ಜಿ ಕೆ ವಿ ಕೆ ಆಗಿರ್ಬೋದು, ವಿಜಯ ಕರ್ನಾಟಕ ಪತ್ರಿಕೆ ಆಗಿರ್ಬೋದು, ಈ ಸಾಕಷ್ಟು ಪತ್ರಿಕೆ ಮತ್ತು ಮಾಧ್ಯಮದವರು ನಮಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗದಿರೋ ರೀತಿಯಲ್ಲಿ ಸಹಕಾರ ಕೊಟ್ಟಿದ್ದಾರೆ.
ಹಾಂ ಓಕೆ. ಹೌದು. ಹ್ಞೂ ಓಕೆ.
ಆರ್ಥಿಕವಾಗಿ ನಮ್ಮ ಸರ್ಕಾರಗಳು ಮಾಡಲಿಲ್ಲ, ಇದು ಮುಂದಿನ ದಿನಗಳಲ್ಲಿ ಮಾಡ್ತಾರೆ, ನನಗೂ ಭರವಸೆ ಇದೆ. ಯಾಕಂದರೆ ದೇಶದ ರೈತ ಉಳಿದ್ರೆ ಸರ್ಕಾರ ಉಳಿತೈತೆ.
ಹಾಂ
ನಾನು ಹೇಳ್ತಾ ಇದ್ದೀನಿ, ರೈತರಿಗಾಗಿ, ರೈತರಿಗೋಸ್ಕರ, ರೈತರಿಂದ ಸರ್ಕಾರ ಮುಂದೆ ಬರ್ತೈತೆ, ಆಗ ಇಡೀ ದೇಶ ನೋಡ್ತೈತೆ, ನಾನು ಹೇಳ್ತೀನಿ.
ಹ್ಞೂ ಹ್ಞೂ ಓಕೆ. ಈಗ ನೀವು ಹೇಳಿದ್ರಿ ರೈತರಿಂದ ಈ ಥರ ಸರ್ಕಾರ ಆಗತ್ತೆ ಅಂತ. ಇವಾಗ ಇಷ್ಟು ವರ್ಷ ನೀವು ಮಾಡ್ಕೊಂಡು ಬಂದಿದ್ದೀರಾ ಅಲ್ವಾ?
ಹೌದು,
ಇವಾಗ ನಿಮಗೆ ನಾನು ನೋಡಿದಾಗೆ ನಿಮ್ಮ ಮನೆಯಲ್ಲಿ ಸುಮಾರು ಒಂದು ಹತ್ತರಿಂದ ಹನ್ನೆರಡು ಅವಾರ್ಡ್ಗಳಿದ್ದು, ಏನು ವಿಜಯ ಕರ್ನಾಟಕ ಪತ್ರಿಕೆಯವರಾಗ್ಬೋದು, ಪ್ರಜಾವಾಣಿಯವರಾಗ್ಬೋದು, ಉದಯವಾಣಿಯವರಾಗ್ಬೋದು, ನಿಮ್ಮ
ಜಿ ಕೆ ವಿ ಕೆ ಅವರು ಕೇಂದ್ರ ಸರ್ಕಾರ ಆತ್ಮದಿಂದ
ಜಿ ಕೆ ವಿ ಕೆಯವರು, ಎಷ್ಟು ಟೋಟಲ್ ನಿಮಗೆ ಎಷ್ಟು ಪ್ರಶಸ್ತಿಗಳು ನಿಮಗೆ ದೊರೆತಿದೆ ಈಗ?
ಇದುವರೆಗೂ ಕೇಂದ್ರ ಮತ್ತು ಸರ್ ರಾಜ್ಯ ಸರ್ಕಾರದಿಂದ ಆರು ಪ್ರಶಸ್ತಿ ಸಿಕ್ಕಿದೆ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ
ತಾಲೂಕು ಮಟ್ಟದಿಂದ ರಾಷ್ಟ್ರ ಮಟ್ಟದವರೆಗೂ ಸಿಕ್ಕಿದೆ.
ರಾಷ್ಟ್ರ ಮಟ್ಟದವರೆಗೂ ಸಿಕ್ಕಿದೆ.
ಅದೇನು ನನಗೆ ಬೇಕು ಅಂತ ನಾನು ಹೋಗಲಿಲ್ಲ, ಅದೇನೋ ಗೊತ್ತಾಗಲಿಲ್ಲ ನನಗೂ, ಅದು ನನ್ನ ಪರಿಶ್ರಮನ ಫಲನೋ ಗೊತ್ತಿಲ್ಲ, ಅದು ನನಗೆ ಬಂದಿದೆ.
ಓಕೆ
ಅದರಿಂದ ನಾನೇನು ಆರ್ಥಿಕವಾಗಿ ಲಾಭ ಆಗಿದೆ ಅಂತ ಹೇಳೋಕ್ಕೋಗಲ್ಲ. ಎಲ್ಲ ಒಂದು ಒಳ್ಳೆ ರೈತನ ಗುರುತಿಸಿದ್ದಾರೆ, ಅವ್ರಿಗೆ ಧನ್ಯವಾದ ಹೇಳ್ಬೋದು.
ಓಕೆ. ಗುರುತಿಸಿದ್ದಾರೆ ಅನ್ನೋದು ಧನ್ಯವಾದ ಹೇಳ್ಬೋದು. ನೋಡಿ ಸ್ನೇಹಿತರೆ, ಒಬ್ಬ ರೈತ ಅಂದರೆ ಏನು ಅನ್ನೋದನ್ನು ಇವತ್ತು ನಾವು ಇವರಿಂದ ತಿಳ್ಕೊಂಡ್ವಿ. ಇನ್ನು ಮುಂದಿನ ದಿನಗಳಲ್ಲಿ ದಯವಿಟ್ಟು ಯಾರೇ ಆಗ್ಬೋದು ನಮ್ಮ ಯುವಕರು, ನಾನು ಅದು ಮಾಡಬೇಕು ಇದು ಮಾಡಬೇಕು, ಕಾರು ಬ ಬೈಕನ್ನು ಶೋಕಿ ಮಾಡೋದ್ರ ಜೊತೆಗೆ ಒಂದು ಜೊತೆ ನಾಟಿ ಎತ್ತುಗಳನ್ನು ಕಟ್ಟಿ ಒಂದು ದೇಶೀಯ ತಳಿಯನ್ನು ಉಳಿಸಿ ಅಂತ ನಾನು ಈ ಮೂಲಕ ಕೇಳ್ತೀನಿ. ಮಹೇಶಣ್ಣ, ಈ ಥರ ಇವತ್ತಿನ ಯುವಕರಿಗೆ ನೀವೇನಾದರೂ ಹೇಳಬೇಕು ಅನ್ಸಿದ್ರೆ ಒಂದು ಸಂದೇಶ ಏನು ಹೇಳ್ತೀರಾ?
ಅಗ್ರಿಕಲ್ಚರ್ ಮಾಡ್ತೀರಂದರೆ ಲಾಭ ಇದೆ.
ಹಾಂ
ಸ್ವಂತ ಭೂಮಿ ಇದ್ದರೆ, ಸ್ವಂತ ನೀರಿದ್ದರೆ ಖಂಡಿತ ಮಾಡಿ, ಲಾಭ ಇದೆ.
ಹ್ಞೂ ಹ್ಞೂ ಓಕೆ.
ಯಾವುದೇ ರೀತಿ ನಷ್ಟ ಅಂತಿಲ್ಲ. ದಯವಿಟ್ಟು ಒಂದು ಹತ್ತು ಕುರಿ, ಒಂದು ಎರಡು ಜೊತೆ ಹಳ್ಳಿ ಕಾರು ಹೋರಿ, ಒಂದು ಹತ್ತು ಕೋಳಿ, ಒಂದು ಎರಡು ಎಕರೆ ವ್ಯವಸಾಯ ಮಾಡ್ಕೊಂಬಿಟ್ರೆ ಒಂದು ಒಳ್ಳೆ ರೀತಿ ಲಾಭ ಇದೆ, ನಾನು ಹೇಳ್ತೀನಿ ನಿಜ.
ಹ್ಞೂ ಓಕೆ. ಹ್ಞೂ ಹೌದಾ? ಸರಿ ಮಹೇಶಣ್ಣವರೇ, ನಿಮ್ಮನ್ನು ಭೇಟಿ ಮಾಡಿ ತುಂಬ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ಅದಕ್ಕೆ ಒಂಚೂರು ಪ್ಯಾಚ್ ಕೊಡಬೇಕು ಅಂತ ಹೇಳಿದ್ರ, ಅದನ್ನು ಇದೇ ಥರ ಈಗ ಹೇಗೆ ಬಲಗಡೆ ಎತ್ತಿದೆಯೋ ಅದೇ ಥರ ಮಾಡಿಕೊಡಿ ಅಂತ ಹೇಳಿದರೆ, ಸೊ ನನ್ನ ಕಡೆಯಿಂದನೂ ಕೂಡ ನಾನು ಮಾಡಿಕೊಡ್ತೀನಿ. ತುಂಬ ಧನ್ಯವಾದಗಳು ಅಣ್ಣ. ಹಂಗೆ ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ಎತ್ತುಗಳನ್ನ ನಾಲ್ಕಲ್ಲು ಇವಾಗ ಪ್ರೆಸೆಂಟ್ಗೆ ಯಾರೇ ಕೇಳಿದ್ರು ಕೂಡ ಇವರು ಕೊಡ್ತಾರೆ, ಯಾವುದೇ ರೀತಿಯಾದ ತೊಂದರೆ ಇಲ್ಲ. ಇವತ್ತೇನು ನಮ್ಮ ಯುವ ರೈತ ಮಹೇಶ್ ಅವ್ರನ್ನ ನಾವು ಭೇಟಿ ಮಾಡಿದ್ವು, ಭೇಟಿ ಮಾಡಿ ಒಂದು ತುಂಬ ಖುಷಿ ತಂದಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ರೈತರ ಮಕ್ಕಳು ಏನು ಇನ್ಕ್ಲೂಡಿಂಗ್ ನನ್ನನ್ನು ಸೇರಿಸೇನೆ, ನನ್ನನ್ನು ಬಿಟ್ಟು ಅಂತ ಅನ್ಕೋಬೇಡಿ ದಯವಿಟ್ಟು.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಬೆಳ್ ಬೆಳಗ್ಗೆ ಹೊಗೆ ತುಂಬ್ಕೊಬಿಟ್ಟಿದೆ ಅನ್ಕೊಬಿಡಿ, ಬೆಳ್ ಬೆಳಗ್ಗೆ ಮಂಜು ಕವ್ದಿರೋದು ಏನಕ್ಕೆ ಅಂತಂದರೆ ನೋಡ್ತಾ ಇರ್ಬೋದು ನೀವು ಇಷ್ಟೊಂದು ಮಂಜು ಹೇಗಿದೆ ಅಂತ. ಒಂದು ಮೂರು ದಿನದ ಹಿಂದೆ ನಮ್ಮ ಯುವ ರೈತ ಹಳೆಹಳ್ಳಿ ಮಹೇಶಣ್ಣ ಅವ್ರದ್ದು ಎತ್ತುಗಳಿಗೆ ಕೊಂಬಾಡಕ್ಕೆ ಬಂದಿದ್ದೆ. ಕೊಂಬನ್ನ ಹೊಡೆದ್ಬಿಟ್ಟು ಹಾಗೆ ಹೋಗಿದ್ದೆ. ಅವರು ಬೆಂಡು ತೆಗೆಯೋದು ಬೇಡ, ಮುರಿಯೋದು ಬೇಡ, ಶೋಕಿ ಬೇಡ ಅಣ್ಣ, ಜಸ್ಟ್ ಒಂಚೂರು ಅದ್ರ ಲೆವೆಲ್ ಪ್ಯಾಚ್ ಮಾಡಿಕೊಡಿ ಅಂತ ಹೇಳಿದರು. ಅದನ್ನು ಮಾಡಿಕೊಡ್ಬೇಕಾಗಿತ್ತು, ಏಕೆಂದರೆ ಅದು ನನ್ನ ಕರ್ತವ್ಯ. ಅವರು ಹೇಳಿದರು ಲೋಕೇಶಣ್ಣ ಚೆನ್ನಾಗಿ ಕಾಣಬೇಕು ಅಂತ. ಹಾಗಾಗಿ ನಾನು ನಿನ್ನೆ ರಾಮನಗರದಿಂದ ನೈಟ್ ಬಂದೆ. ನೈಟ್ ಬಂದು ಒಂದು ಹನ್ನೆರಡು ಹನ್ನೆರಡು ಕಾಲಾಗಿತ್ತು ಪ್ಯಾಚ್ ಮಾಡೋಷ್ಟರಲ್ಲೆಲ್ಲ. ಪ್ಯಾಚ್ ಮಾಡಿ ತದನಂತರ ನಾನು ಬೆಳಗ್ಗೆ ಮೂರು ಗಂಟೆಗೆ ಎದ್ದು ಅದನ್ನು ಉಜ್ಜಿ ಎಲ್ಲ ರೆಡಿ ಮಾಡಿ ಮತ್ತೆ ನಾನು ಡ್ಯೂಟಿಗೆ ಓಡಬೇಕಲ್ಲ ಅಂತೇಳಿ ರೆಡಿಯಾಗಿದ್ದೀನಿ. ಆಲ್ಮೋಸ್ಟ್ ಅಲ್ಲೂ ಆಲ್ರೆಡಿ ಒಂದು ಆರು ಗಂಟೆ ಹತ್ತು ನಿಮಿಷ ಆಗೋಗಿದೆ. ಹಾಗಾಗಿ ಒಂದು ವಾಕ್ನ ಅವ್ರನ್ನ ಬಿಡಿಸ್ತೀನಿ, ನೋಡ್ಕೊಳ್ಳಿ ಸ್ನೇಹಿತರೆ. ಅಂದರೆ ಸಿಂಪಲ್ಲಾಗೆ ಕೊಂಬಾಡಿದ್ದೀವಿ, ಹೇಗೆ ಕಾಣುತ್ತೆ ಅನ್ನೋದನ್ನು ನೋಡ್ಕೊಳ್ಳಿ ನೀವೇನೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ನನ್ನ ಗಾಡಿ ಕೂಡ ಹಿಮದಲ್ಲಿ ಒದ್ದೆ ಆಗಿಬಿಟ್ಟಿದೆ. ನೋಡ್ತಾ ಇರ್ಬೋದು, ಹಿಂಗಂದರೆ ವಾಟ್ರು ಇದಾಗ್ತಾಯಿದೆ ಆ ಥರ. ಓಕೆ, ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ಕಡೆ ಇರ್ತಕ್ಕಂಥ ಎತ್ತಿಗೆನೆ ಕೊಂಬಡಿರೋದು, ಈ ಕಡೆ ಇರೋ ಎತ್ತಿಗೆನೆ ಕೊಂಬಡಿರೋದು ನೋಡ್ತಾ ಇರ್ಬೋದು. ಕಾಣಿಸ್ತದೆ ಅಂತ ಈಗ ಒಂದಕ್ಕಷ್ಟೇ ಕೊಂಬಡಿರೋದು, ಇನ್ನೊಂದಕ್ಕೇನು ಮಾಡಿಲ್ಲ. ನೋಡ್ತಾ ಇರ್ಬೋದು ಅದು ಹೇಗೆ ಕಾಣಿಸ್ತವೆ ಅಂತೇಳಿ ಒಂದು ಸಣ್ಣ ಪ್ರಯತ್ನ ಮಾಡಿದ್ದು. ಹಾಗಾಗಿ ಮಹೇಶಣ್ಣ ಹಂಗೆ ನಿಲ್ಲಿಸಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಏನು ನಾವು ಕುಂ ಪ್ಯಾಚ್ ಮಾಡಿದ್ವೋ ಅದು ಹೇಗೆ ಬೆಂಡಿತ್ತೋ ಅದಕ್ಕೆ ಲೆಕ್ಕಾಚಾರವಾಗಿ ಅದೇ ಥರ ನಿನ್ನೆ ಸಿಂಪಲಾಗಿ ಮಾಡಿದ್ದೀವಿ. ಅವ್ರಿಗೆ ಕಾರಣ ಏನು ಅಂದರೆ ಶೋಕಿ ಮಾಡ್ತಕ್ಕಂಥದ್ದು ಏನೂ ಇಲ್ಲ. ಹಾಗಾಗಿ ಜಸ್ಟ್ ಒಂದು ಇಷ್ಟು ಫಿನಿಶಿಂಗ್ ಇದೆ, ನೋಡ್ತಾ ಇರ್ಬೋದು ನೀವು. ಮಹೇಶಣ್ಣ, ಕೆಲಸ ಮುಗ್ದಿದೆ, ಓಕೆನಾ?
ಹಾಂ ಸರಿ ಅಣ್ಣ, ಸಾಕಷ್ಟೇ,
ಸಾಕಾ ಇಷ್ಟೇನಾ, ಅಥವಾ ಬೆಂಡ್ ಗಿಂಡ್ ತೆಗೆದು ನೆಟ್ಟಗೆ ಮಾಡಬೇಕಾ?
ಏನು ಬೇಡ ಬೇಡ.
ಏನು ಬೇಡವಾ? ಓಕೆ.
ನೋಡ್ತಾ ಇರ್ಬೋದು ಹೇಗೆ ಬಂದಿದೆ ಅಂತ. ಸಾಕು ಸಾಕು ಸಾಕು.